ಅತ್ತೆಯವರೇ, ಅಪಾಯದ ಸಂದರ್ಭವೇನೆಂದು ಹೇಳುತ್ತೇನೆಂದು ಹೇಳಿದ್ದೀರಿ. ಅದನ್ನು ತಿಳಿಯಬೇಕೆಂಬ ಕಾತರವಿದೆ. ದಯಮಾಡಿ ತಿಳಿಸಿ.
ತಿಳಿಸುತ್ತೇನೆ ಸುಲೋಚನಾ. ಇಂದ್ರಜಿತುವು ತಾನು ಸಂಕಲ್ಪಿಸಿದ ಯಜ್ಞವನ್ನು ಪೂರ್ಣಗೊಳಿಸಿ ಯುದ್ಧಕ್ಕೆ ಹೋದರೆ ದೇವದಾನವ, ಯಕ್ಷ ಗಂಧರ್ವ, ಕಿಂಪುರುಷರಲ್ಲಿ ನರವಾನರರಲ್ಲಿ ಯಾರೂ ಅವನನ್ನು ಜಯಿಸಲಾಗುವುದಿಲ್ಲ. ಈ ವಿಷಯ ನಿನಗೆ ಮೊದಲೇ ತಿಳಿದಿದೆಯಲ್ಲವೇ?
ತಿಳಿದಿದೆ. ಜೊತೆಗೆ ನನ್ನ ಪತಿ ರಣರಂಗದಲ್ಲಿ ಯುದ್ಧ ಮಾಡುತ್ತಿರುವ ವಿಷಯವೂ ತಿಳಿದಿದೆ. ತಿಳಿಯದಿರುವ ವಿಷಯವೆಂದರೆ ಅವರು ತಮ್ಮ ಹೋಮ ಕಾರ್ಯವನ್ನು ಪೂರ್ಣಗೊಳಿಸಿ ಯುದ್ಧಕ್ಕೆ ಹೊರಟರೇ ಇಲ್ಲವೇ ಎಂಬುದು. ಅದು ಈಗ ನನ್ನ ಆತಂಕಕ್ಕೆ ಕಾರಣವಾಗಿದೆ.
ನನಗೂ ಆತಂಕವಾಗಿದೆ ಸುಲೋಚನಾ. ಇಂದ್ರಜಿತುವು ನಿಕುಂಬಿಲಾ ವನದಲ್ಲೇ ಯುದ್ಧ ಮಾಡಿದರೆ ಅವನಿಗೆ ಯಾವ ಅಪಾಯವೂ ಇಲ್ಲ. ಅದಕ್ಕೆ ಸಮೀಪದ ಸ್ಥಳದಲ್ಲೇನಾದರೂ ಅವನು ಯುದ್ಧಕ್ಕೆ ಹೋದರೆ, ಶತ್ರುಗಳು ಅಲ್ಲಿ ಅವನನ್ನು ಆಕ್ರಮಣ ಮಾಡಿದರೆ ಅವನಿಗೆ ಅಪಾಯ ಒದಗುತ್ತದೆ. ಅವನು ಆ ಸ್ಥಳಕ್ಕೆ ಹೋಗದಿದ್ದರೆ ಅಥವಾ ಹೋದರೂ ಯಜ್ಞ ಬಲಿಯನ್ನು ನೀಡಿಬಿಟ್ಟರೆ ಅವನಿಗೆ ಯಾವ ಅಪಾಯವೂ ಸಂಭವಿಸುವುದಿಲ್ಲ.
ಅತ್ತೆಯವರೇ, ನಿಕುಂಬಿಲವನದ ಬಳಿ ಇರುವಂತ ಅಪಾಯದ ಸ್ಥಳ ಯಾವುದು?
ಸುಲೋಚನಾ, ಆ ಸ್ಥಳ ನಿಕುಂಬಿಲಾವನದ ಬಳಿಯ ಆಲದ ಮರದ ಪ್ರದೇಶ. ಇಂದ್ರಜಿತುವು ಅಲ್ಲಿಗೆ ಹೋಗದಿದ್ದರಾಯಿತು. ಆಗ ಅವನು ಅಪಾಯದಿಂದ ತಪ್ಪಿಸಿಕೊಳ್ಳಬಹುದು.
ಅವರು ಈಗ ನಿಕುಂಬಿಲ ವನದಲ್ಲೇ ಯುದ್ಧ ಮಾಡುತ್ತಿದ್ದಾರೆ, ಆಲದ ಮರದ ಬಳಿಗೆ ಹೋಗಿಲ್ಲ.
ಸಂಧ್ಯಾ, ಅವನು ಅಲ್ಲಿಗೆ ಹೋಗುವುದು ಬೇಡ. ಹೋದರೂ ಅಲ್ಲಿ ಅವನ ಮೇಲೆ ಆಕ್ರಮಣ ನಡೆಯಬಾರದು. ಹಾಗಾದರೆ ಮಾತ್ರ ಇಂದ್ರಜಿತುವಿನ ಬಗ್ಗೆ ನಾವು ಚಿಂತೆ ಮಾಡುವಂತಿರುವುದಿಲ್ಲ.
ಅತ್ತೆಯವರೇ, ಅವರು ಅಲ್ಲಿಗೆ ಹೋಗಿಲ್ಲವೆಂದರೆ ಅವರಿಗೂ ಆ ಅಪಾಯದ ಅರಿವು ಇರಬೇಕಲ್ಲವೇ?
ಹೌದು ಸುಲೋಚನಾ, ಎಲ್ಲ ನಮ್ಮ ನಿರೀಕ್ಷೆಯಂತೆ ನಡೆಯಲಿ ಎಂದು ಆ ದೇವರನ್ನು ಪ್ರಾರ್ಥಿಸೋಣ.
ಹೌದು ಅತ್ತೆಯವರೇ, ನಮ್ಮಿಂದ ಆಗುವುದು ಅದೊಂದೇ, ನಾವು ಪ್ರಾರ್ಥಿಸೋಣ.